ಈ ಸರ್ಕಾರಿ ಶಾಲೆ ಅತಿ ಹೆಚ್ಚು ಹೆಣ್ಣು ಮಕ್ಕಳ ದಾಖಲಾತಿ ಹೊಂದಿರುವಂತಹ ಶಾಲೆ. ಆದರೆ ಈ ಶಾಲೆಯಲ್ಲಿ ಕೆಲವು ಮೂಲಭೂತ ಸೌಕರ್ಯವೇ ಇಲ್ಲದಂತಾಗಿದೆ. ಸರ್ಕಾರ ಕಂಡು ಕಾಣದಂತೆ ಇದೆ. ಈ ಬಗ್ಗೆ ಅನೇಕ ಬಾರಿ ಮನವಿಯನ್ನ ಮಾಡಿಕೊಂಡ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಹಾಗಾದ್ರೆ ಯಾವುದು ಆ ಶಾಲೆ ಅಂತೀರಾ? ನೀವೇ ನೋಡಿ.
ಇದು ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣದಲ್ಲಿರೋ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ. ಈ ಶಾಲೆಯಲ್ಲಿ 450ಕ್ಕೂ ಹೆಚ್ಚು ಮಕ್ಕಳು ಕಲಿಯುತ್ತಿದ್ದಾರೆ. ಆದರೆ ಈ ಶಾಲೆಯಲ್ಲಿ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳೇ ಇಲ್ಲದಂತಾಗಿದೆ. ಬಹಳ ಮುಖ್ಯವಾಗಿ ಶಾಲೆಯಲ್ಲಿ ಕೊಠಡಿ ಕೊರತೆ, ಶಿಕ್ಷಕರ ಕೊರತೆಯಿಂದ ನಲುಗುತ್ತಿದೆ.
ಈಗ KPS ಏನಾಗೈತಲ್ರಿ, KPS ಆಗಿದ್ದರಿಂದ ನಮಗೆ ಮತ್ತೆ ಇರಟ್ ಅನುಕೂಲ ಆಗೈತೆ ಸರ್. ಮತ್ತು ಮೇಲಾಗಿ ನಾವು ಸಚಿವ್ರ ಹತ್ತಿರ ಹೋಗಿದ್ದಾಗ ಸಚಿವರು ಸ್ಪಂದನ ಭಾಳ ಮಾಡ್ಯಾರ ರೀ. ಯಾಕೆ ನಾವು 8 ರೂಮ್ ತೊಗೊಂಡು ಕಿಶಿಂದ ಹೋಗಿದ್ದೇವೆ ರೀ. 8 ರೂಮನ್ನು ಅವ್ರು ಶಾಂಕ್ಷನ್ ಮಾಡುವಂಥ ಲೆಕ್ಕಕ್ಕಿದ್ರಿ. ಆದರೂ ಏನೈತಿ, ಅವರು ಮುಂದೆ ಒಂದು ಸ್ವಲ್ಪ ಹೋಗಿ ಕಿಶಿಂದ KPS ಏನು ಮಾಡ್ಕೊಂಡು ಬಂದಾರಲ್ರಿ, KPS ಮಾಡ್ಕೊಂಡು ಬಂದಿದ್ರಿಂದ ನಮಗೆ ತೀರಾ ಅನುಕೂಲ ರೀ ಸರ್.
ಇನ್ನು ಈ ಶಾಲೆ ಇಡೀ ಜಿಲ್ಲೆಯಲ್ಲೇ ಮಾದರಿ ಶಾಲೆಯಾಗಿದ್ದು ಮಕ್ಕಳಿಗೆ ವಿಶೇಷ ತರಬೇತಿ ನೀಡಲಾಗ್ತಿದೆ. ಇನ್ನು 1ರಿಂದ 8ನೇ ತರಗತಿಯವರೆಗೂ ಇರುವ ಈ ಶಾಲೆಯನ್ನ ಸರ್ಕಾರ ಮೇಲ್ದರ್ಜೆಗೆ ಏರಿಸಬೇಕು ಎಂದು ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ.
ನಮ್ಗೆ ಏನೈತ್ರಿ, ಈಗ ಹೆಣ್ಣು ಮಕ್ಕಳ ಶಾಲೆ ಇಲ್ರಿ, 9ನೇತೆ ಇಲ್ರಿ, 10ನೇತೆ ಇಲ್ರಿ. ಅದಕ್ಕೈತ್ರಿ ನಮ್ಮ ಮನ್ಯಾಗ ಏನೈತ್ರಿ, ಈಗ ಇಲ್ಲಿ ಕಳಿಸ್ತಾರಿ, ಇಲ್ಲಿ ಯಾರು ಗಂಡು ಮಕ್ಳು ಇಲ್ರಿ, ಅದಕ್ಕೈತ್ರಿ ಅದಕ್ಕೆ ಕಳಿಸ್ತಾರಿ. ಆ ಮುಂದ್ರಿ 9ನೇ 10ಕ್ಕೆ ರೀ ನಮ್ಮ ಮನ್ಯಾಗ ಶಾಲೆ ಬಿಡಿಸ್ತೀನಿ ಅಂದಾರಿ. ಎದಕ್ಕಂದ್ರಿ ಅಲ್ಲಿ ಹುಡುಗರು ಇರ್ತಾರಿ, ಬಾಲ್ಯ ವಿವಾಹ ಆಗೋದು ವ್ಯವಸ್ಥೆ ಇರತೈತ್ರಿ, ಚಾನ್ಸಸ್ ಇರ್ತೈತ್ರಿ. ಅದಕ್ಕೈತ್ರಿ ನಮ್ಗೆ ಇಲ್ಲಿ 9ನೇತೆ 10ನೇತೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಎಲ್ಲ ಇಲ್ಲೇ ಮಾಡ್ಬೇಕಂತ ವಿನಂತಿ ರೀ.
ಒಟ್ಟಾರೆ ಈ ಶಾಲೆಯ ಮೂಲಭೂತ ಸೌಕರ್ಯವನ್ನು ಸರ್ಕಾರ ಕೂಡಲೇ ಒದಗಿಸಬೇಕು ಎಂದು ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಆಗ್ರಹಿಸಿದ್ದು, ಶಿಕ್ಷಣದ ಗುಣಮಟ್ಟದಿಂದ ಮಾತ್ರವೇ ಸಮಾಜದ ಏಳಿಗೆ ಎಂಬುದು ಎಲ್ಲರ ಅಭಿಪ್ರಾಯವಾಗಿದೆ. Deepak Shinde, guarantee news, Vijayapura.